ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಬುಧವಾರದ ದಿನ ಅತ್ಯಂತ ಶಕ್ತಿಯುತವಾದಂಥ ದಿನ. ನಿಮ್ಮ ಕಾರ್ಯಸಿದ್ಧಿಗಾಗಿ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎಕ್ಕದ ಗಿಡದ ಕೆಳಗೆ ಮಾಡ್ಕೊಳ್ಳುವಂಥ ಪರಿಹಾರ. ಯಾವುದಾದ್ರೂ ಕಾರ್ಯ ನಿಮಗೆ ಆಗಬೇಕು ಅಂತ ಇರುತ್ತೆ, ಆ ಕಾರ್ಯ ಆಗ್ತಾ ಇರಲ್ಲ, ಎಷ್ಟೇ ಪ್ರಯತ್ನ ಪಡ್ತಾ ಇದ್ದೀರಾ, ಈ ಕೆಲಸ ನಮ್ಗೆ ಆಗ್ತಾ ಇಲ್ಲ, ಯಾಕೋ ಕೈಗೂಡ್ತಾ ಇಲ್ಲ, ಬರೀ ಅಡೆತಡೆಗಳಾಗ್ತಾ ಇದೆ, ಕಷ್ಟಗಳು ಬರ್ತಾ ಇದೆ, ಯಾವುದೂ ಕೂಡ ಒದಗಿ ಬರ್ತಾ ಇಲ್ಲ, ಈ ಕಾರ್ಯ ನಮ್ಗೆ ಆಗ್ತಾ ಇಲ್ವಲ್ಲಪ್ಪ ಅಂತ ಚಿಂತೆಗೀಡಾಗಿದ್ರೆ ಈ ಒಂದು ಪರಿಹಾರವನ್ನು ಬುಧವಾರದ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಅದ್ಭುತವಾದಂಥ ಫಲಿತಾಂಶವನ್ನು ನೀವು ನೋಡ್ತೀರಾ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಬೇಕಂದ್ರೆ ಇಂದು ಬೆಳಗ್ಗೆ ನೀವು 6ರಿಂದ ನೀವು 9 ಗಂಟೆ ಒಳಗಡೆ ಮಾಡ್ಕೊಳ್ಬೋದು. ಸಾಯಂಕಾಲ ಒಂದು ನೀವು 4ರಿಂದ 6 ಗಂಟೆ ಒಳಗಡೆ ಮಾಡ್ಕೊಳ್ಬೋದು. ಎರಡು ಸಮಯದಲ್ಲಿ ನೀವು ಮಾಡ್ಕೊಳ್ಳಿ, ತಂಪೊತ್ತಿನಲ್ಲಿ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ನಾವು ಬಿಸಿಲು ಚೆನ್ನಾಗಿ ಬಿಸಿಲು ಬಂದಂಥ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಎಕ್ಕದ ಗಿಡದ ಕೆಳಗಡೆ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಶಿವ ಪಾರ್ವತಿಯ ಅನುಗ್ರಹದ ಜೊತೆಗೆ ಗಣಪತಿಯ ಅನುಗ್ರಹ ಕೂಡ ಸಿಗುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಕಾರ್ಯ ಸಿದ್ಧಿ ಆಗತ್ತೆ, ವಿಘ್ನಗಳಿದ್ರೆ ವಿಘ್ನಗಳು ನಿವಾರಣೆ ಆಗುತ್ತೆ, ಶಿವ ಪಾರ್ವತಿಯರ ಅನುಗ್ರಹದಿಂದ ಸಕಲ ಸಂಕಷ್ಟ ದೂರವಾಗುತ್ತೆ, ಲಕ್ಷ್ಮಿ ಅನುಗ್ರಹದಿಂದ ಹಣಕಾಸಿನ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ದಿವಸದಿಂದ ಅನ್ಕೊಂತಾ ಇರ್ತೀರ, ಒಂದು ಮನೆಯನ್ನ ಖರೀದಿ ಮಾಡ್ಕೊಳ್ಬೇಕು, ಒಂದು ಜಾಗವನ್ನ ಖರೀದಿ ಮಾಡ್ಕೊಳ್ಬೇಕು, ಒಂದು ಕಾರನ್ನ ಖರೀದಿ ಮಾಡ್ಕೊಳ್ಬೇಕು, ಅಥವಾ ಒಂದಷ್ಟು ಜ್ಯುವೆಲರಿ ಖರೀದಿ ಮಾಡ್ಕೊಳ್ಬೇಕು, ಅಥವಾ ಮಗಳು ಮದುವೆ ಆಗಬೇಕು, ಮಗನಿಗೆ ಕೆಲಸ ಆಗಬೇಕು, ಮಗಳಿಗೆ ಈ ಥರದೊಂದು ಸೀಟ್ ಸಿಗಬೇಕು, ಮೆಡಿಕಲ್ ಸೀಟ್ ಸಿಗಬೇಕು, ಇನ್ನೇನೋ ಒಂದು ಜಾಬ್ಗೆ ಒಂದು ಅಪ್ಲೈ ಮಾಡಿದ್ದೀವಿ, ಆ ಒಂದು ಎಕ್ಸಾಮ್ ಪಾಸ್ ಆಗಬೇಕು, ಏನಾದರೂ ನಿಮ್ದು ಇರುತ್ತೆ ಸ್ನೇಹಿತರೆ. ಇಂತಹ ಅಡೆತಡೆಗಳಾಗ್ತಾ ಇದೆ, ಪದೇ ಪದೇ ನೀವು ಅದನ್ನು ಪ್ರಯತ್ನ ಪಡ್ತಾ ಇದ್ರು ಕೂಡ ಅದು ನಿಮಗೆ ಕಾರ್ಯ ನೆರವೇರ್ತಾ ಇಲ್ಲ ಅಂದರೆ ಈ ಒಂದು ತಂತ್ರ ಖಂಡಿತವಾಗಿಯೂ ನಿಮಗೆ 100ಕ್ಕೆ 100ರಷ್ಟು ನೆರವೇರುತ್ತೆ ಸ್ನೇಹಿತರೆ. ಯಾಕಂದರೆ ಸಿದ್ಧಿಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಕಾರ್ಯಸಿದ್ಧಿಗಾಗಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಅದರಲ್ಲೂ ಈ ದಿನ ಬುಧವಾರ ಆಗಿದೆ. ವಿಘ್ನೇಶ್ವರನನ್ನ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಪೂಜೆಯನ್ನ ಮಾಡಿ ಆರಾಧನೆಯನ್ನ ಮಾಡಿ ಅನಂತರವಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ವಿಘ್ನ ನಿವಾರಕ ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡಿ ಕಾರ್ಯಸಿದ್ಧಿಯನ್ನ ಮಾಡಿಕೊಡ್ತಾನೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಎಕ್ಕದ ಗಿಡ, ಅದರಲ್ಲೂ ಮುಖ್ಯವಾಗಿ ಬಿಳಿ ಎಕ್ಕದ ಗಿಡ ಆಗಿರಲಿ ಅಥವಾ ನೀಲಿ ಬಣ್ಣ ಬರುತ್ತೆ ಸ್ನೇಹಿತರೆ, ಆ ಎಕ್ಕದ ಗಿಡ ಆಗಲಿ, ಒಟ್ಟಾರೆಯಾಗಿ ಎಕ್ಕದ ಗಿಡದ ಕೆಳಗೆ ನೀವು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಗೆ ಹತ್ರದಲ್ಲಿ ಬಿಳಿ ಎಕ್ಕದ ಗಿಡನೇ ಸಿಕ್ತು ಅಂದ್ರೆ ಅದರಲ್ಲೇ ಮಾಡ್ಕೊಳ್ಳಿ, ಇನ್ನೂ ಕೂಡ ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ, ಇನ್ನೂ ಅತ್ಯಂತ ಸುಲಭವಾಗಿ ಅನುಗ್ರಹ ಸಿಗುತ್ತೆ, ಬೇಗ ಕಾರ್ಯ ನೆರವೇರುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಇದನ್ನ ಮಾಡ್ಕೋಬೇಕಾಗಿರೋದು ನಾನು ತಿಳಿಸ್ಕೊಟ್ಟಂಗೆ ಬೆಳಗ್ಗೆ 9 ಗಂಟೆ ಒಳಗಡೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾದ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ 4ರಿಂದ 6 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ. ಒಟ್ಟಾರೆ ಸೂರ್ಯಾಸ್ತ ಆಗೋದ್ರೊಳಗಡೆ ಈ ಒಂದು ಕಾರ್ಯವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಹಸುವಿನ ಹಾಲು. ಒಂದು ಲೋಟದಷ್ಟು ಹಸುವಿನ ಹಾಲನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಒಂದು ತುಂಡು ಬೆಲ್ಲವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇವೆರಡು ಪದಾರ್ಥವನ್ನು ನೀವು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಆನಂತರ ನೀವು ಎಲ್ಲಿ ನೀವು ಎಕ್ಕದ ಗಿಡ ಇರುತ್ತೆ ನಿಮ್ಮ ಸುತ್ತಮುತ್ತ ಯಾವ್ದಾದ್ರು ದೇವಾಲಯದ ಆವರಣದಲ್ಲಿ ಇರುತ್ತೆ ಅಲ್ಲಿ ನೋಡಿ, ಅಥವಾ ಯಾರ್ದಾದ್ರೂ ಮನೆಯ ಬಾಗಿಲಲ್ಲಿ ಇರುತ್ತೆ ಅಲ್ಲಿ ನೀವು ಪರ್ಮಿಷನ್ ತೊಗೊಳ್ಬೇಕು. ಇಲ್ಲಾಂದರೆ ಯಾವ್ದಾದ್ರು ಬೈಲು ಇರುತ್ತೆ ಅಲ್ಲಿ ನೀವು ಮಾಡ್ಕೊಂಡ್ರು ಕೂಡ ತೊಂದರೆ ಇಲ್ಲ. ಈ ಎಕ್ಕದ ಗಿಡದ ಕೆಳಗಡೆ ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಹಾಲು ಮತ್ತು ಬೆಲ್ಲವನ್ನು ತೆಗೆದುಕೊಂಡೋಗಿ, ಹಾಗೆ ಒಂದು ತಾಮ್ರದ ಬಿಂದಿಗೆಯಲ್ಲಿ ಒಂದು ತಾಮ್ರದ ಚೆಂಬಾಗಲಿ, ಒಂದು ಬಿಂದಿಗೆ ಆಗಲಿ, ಒಂದು ಗಿಂಡಿ ಆಗಲಿ ಅದನ್ನು ತೆಗೆದುಕೊಂಡು ಅದ್ರ ತುಂಬ ನೀರನ್ನು ತೆಗೆದುಕೊಂಡೋಗಿ ಫಸ್ಟ್ ನೀವು ಮಾಡಬೇಕಾಗಿರೋದಿಷ್ಟೇ, ಆ ಎಕ್ಕದ ಗಿಡಕ್ಕೆ ನೀವು ಈ ನೀರನ್ನು ಸುರಿಬೇಕಾಗುತ್ತೆ. ಅನಂತರವಾಗಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ, ಹಾಲು ಮತ್ತು ಬೆಲ್ಲ ಎರಡನ್ನ ಕೂಡ ತೆಗೆದುಕೊಂಡೋಗಿ, ಆಮೇಲೆ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡೋಗಿ, ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡೋಗಿ ಇದಕ್ಕೆ 2 ಜೋಡಿ ಬತ್ತಿಗಳನ್ನು ಹಾಕಿ, ಹಾಗೆ ಅದರ ಜೊತೆಗೆ ತುಪ್ಪ ಅಥವಾ ಎಳ್ಳೆಣ್ಣೆ ಯಾವುದು ನಿಮಗೆ ಅನುಕೂಲ ಇದೆ ದೀಪದ ಎಣ್ಣೆ, ಅದನ್ನು ನೀವು ಉಪಯೋಗಿಸ್ಕೊಂಡು ದೀಪವನ್ನು ಆರಾಧನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ ನಿಮಗೆ ಬೇಕಾಗಿರುವಂಥ ಪದಾರ್ಥಗಳು ಸ್ನೇಹಿತರೆ. ಇದನ್ನು ತೆಗೆದುಕೊಂಡೋಗಿ ಆವರಣದಲ್ಲಿ, ಅಂದರೆ ಎಲ್ಲಿರುತ್ತೆ ನಿಮಗೆ ದೇವಾಲಯದ ಆವರಣ ಇದ್ದರೆ ಅಲ್ಲೇ ಮಾಡಿ, ಇಲ್ಲ ಯಾವುದಾದ್ರೂ ಬೈಲು ಖಾಲಿ ಸೈಟು ಅಲ್ಲಿ ಇರುತ್ತೆ ನಿಮ್ಗೆ ಅನುಕೂಲತೆ ಇದ್ದರೆ ಅಲ್ಲೆಲ್ಲ ಸ್ವಚ್ಛ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತೆಗೆದುಕೊಂಡೋಗಿ ಅದನ್ನು ಆ ಒಂದು ಎಕ್ಕದ ಗಿಡಕ್ಕೆ ಕೈಯಿಂದ ಪ್ರೋಕ್ಷಣೆ ಮಾಡಬೇಕಾದ್ರೆ ನೀವು ಹೇಳ್ಕೋಬೇಕಾಗಿರೋದಿಷ್ಟೇ, ನನ್ನ ಸಕಲ ಸಂಕಷ್ಟಗಳು ದೂರ ಆಗಲಿ, ಕಾರ್ಯಸಿದ್ಧಿಯಾಗಲಿ, ನಿನ್ನ ಕಾರ್ಯಸಿದ್ಧಿಗೋಸ್ಕರ ನಿನ್ನ ಮೇಲೆ ಈ ಒಂದು ತಂತ್ರವನ್ನು ನಾನು ಪ್ರಯೋಗಿಸ್ತಾ ಇದ್ದೀನಿ, ನಿನ್ನ ಅನುಗ್ರಹದಿಂದ ನನ್ನ ಸಂಕಷ್ಟಗಳು ದೂರ ಆಗಬೇಕು, ಲಕ್ಷ್ಮಿ ಅನುಗ್ರಹವಾಗಲಿ, ಗಣಪತಿ ಅನುಗ್ರಹ ಆಗಲಿ, ಪಾರ್ವತಿ ದೇವಿ ಹಾಗೆ ಪರಶಿವನ ಅನುಗ್ರಹ ಆಗಲಿ ಅಂತ ನೀವು ಈ ಎಕ್ಕದ ಗಿಡಕ್ಕೆ ಬೇಡ್ಕೊಂಡು ಆ ನೀರನ್ನು ಸಮರ್ಪಣೆ ಮಾಡಿ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ನೀವು ದೀಪ ಅಂದರೆ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು, ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು 2 ಜೋಡಿ ಬತ್ತಿಗಳನ್ನು ಹಾಕಿ ಆ ವಿಳೆದೆಲೆಯ ಮೇಲೆ ಈ ದೀಪವನ್ನು ಇಟ್ಟು ಆ ದೀಪಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆ ಯಾವುದಾದ್ರೂ ಒಂದು ಎಣ್ಣೆಯನ್ನು ಹಾಕಿ ಅನಂತರವಾಗಿ ದೀಪವನ್ನು ಹಚ್ಚಿ ಆರಾಧಿಸಿ. ಅನಂತರವಾಗಿ ಈ ಒಂದು ಬುಡಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು, ಬೆಲ್ಲವನ್ನು ಹಾಲಿನಲ್ಲಿ ಕರಗಿಸ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಿಮ್ಮ ಕಾರ್ಯಸಿದ್ಧಿ ಏನಾಗಬೇಕಾಗಿದೆ, ನಾನು ಇಂಥ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಈ ಕಾರ್ಯ ನಡೀತಾ ಇಲ್ಲ, ಈ ಕಾರ್ಯ ನಡೆಯುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀವು ಅದಕ್ಕೆ ಬೇಡ್ಕೊಳ್ತಾ ಬೇಡ್ಕೊಂತ ಹಾಲನ್ನು ನೀವು ಎರೆಯಿರಿ, ಹಾಲನ್ನು ಎರೆಯಿರಿ, ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಈ ರೀತಿ ಹಾಕಿ ದೀಪಾರಾಧನೆ ಮಾಡಿಕೊಂಡು ಒಂದು ಊದ್ಗಡ್ಡಿ, ಒಂದೆರಡು ಊದ್ಗಡ್ಡಿ ಕರ್ಪೂರವನ್ನು ಹಾಕಿ ಬೆಳಗಿಸಿ ಭಕ್ತಿ ಭಾವ ಶ್ರದ್ಧೆಯಿಂದ ನೀವು ನಮಿಸುತ್ತಾ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಊಹಿಸದಷ್ಟು ಮಟ್ಟಕ್ಕೆ ನಿಮ್ಮ ಕಾರ್ಯಸಿದ್ಧಿ ಆಗತ್ತೆ. ಈ ತಂತ್ರವನ್ನು ಸ್ನೇಹಿತರೆ ನೀವು ಒಂದು 3ರಿಂದ 5 ಬಾರಿನಾದರೂ ಮಾಡ್ಕೊಳ್ಳೇಬೇಕಾಗುತ್ತೆ. ಕೆಲವರಿಗೆ ಒಂದೇ ಸತಿ ಮಾಡಿದರೆ ಖಂಡಿತ ಕಾರ್ಯಸಿದ್ಧಿ ಆಗಿರುತ್ತೆ, ಕೆಲವೊಮ್ಮೆ ಒಂದು 3 ಸತಿ ಮಾಡಿದ್ರೆ ಸಿದ್ಧಿ ಆಗುತ್ತೆ, ಕೆಲವರಿಗೆ 5 ಸತಿ ಮಾಡಿದರೆ ಸಿದ್ಧಿ ಆಗುತ್ತೆ. ಅವರವರ ಭಕ್ತಿ ಭಾವಕ್ಕೆ ಮೀಸಲಿಟ್ಟಂಥದ್ದು. ಯಾವುದೇ ಒಂದು ನಾವು ಕಾರ್ಯತಂತ್ರವನ್ನು ಮಾಡ್ತಾ ಇದ್ದೀವಿ, ಈ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಂಬಿಕೆ ಮುಖ್ಯವಾಗುತ್ತೆ. ನಂಬಿಕೆ ಮತ್ತು ಭಕ್ತಿ ಮತ್ತು ಶ್ರದ್ಧೆ ಅತ್ಯಂತ ಮುಖ್ಯವಾಗುತ್ತೆ ಸ್ನೇಹಿತರೆ. ಈ ಒಂದು ಮಾರ್ಗಶಿರ ಮಾಸ, ಅದರಲ್ಲೂ ಧನುರ್ಮಾಸ ಶಕ್ತಿಯುತವಾದಂಥ ಮಾಸ. ಲಕ್ಷ್ಮಿ ಅನುಗ್ರಹ ಖಂಡಿತವಾಗಿ ನಡೆಯುತ್ತೆ. ಹಾಗೆ ಅದರ ಜೊತೆಗೆ ವಿಘ್ನ ವಿನಾಶಕ ವಿಘ್ನೇಶ್ವರನ ಅನುಗ್ರಹ ಕೂಡ ಸಿಗುತ್ತೆ. ಯಾವುದೇ ರೀತಿ ವಿಘ್ನಗಳು ನಿಮ್ಮ ಒಂದು ಬದುಕಿನಲ್ಲಿ ಇದ್ರೂ ಕೂಡ, ನಿಮ್ಮ ಒಂದು ಜಾತಕದಲ್ಲಿ ಇದ್ದು ಕೂಡ ನಿಮಗೆ ತೊಂದರೆ ತೊಡಕುಗಳನ್ನು ಕೊಡ್ತಾ ಇದೆ, ನಿಮ್ಮ ಕಾರ್ಯಗಳಾಗೋದಕ್ಕೆ ಬಿಡ್ತಾ ಇಲ್ಲ, ಅಡೆತಡೆಗಳಾಗ್ತಾ ಇದೆ ಅಂದ್ರೂ ಕೂಡ ಈ ಒಂದು ಪರಿಹಾರದಿಂದ ನಿಮಗೆ ಅಡೆತಡೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂತಹ ಒಂದು ಶಕ್ತಿಯುತವಾದಂಥ ಒಂದು ತಂತ್ರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರ ನೀವು ಮಾಡಿಕೊಂಡ್ರೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಗುತ್ತೆ ಅಂತಾನೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ಈ ಎಕ್ಕದ ಎಲೆ ಏನಿರುತ್ತೆ ನೋಡಿ ಸ್ನೇಹಿತರೆ, ಇದನ್ನ ಈ ದಿನ ತಂದು ನಿಮ್ಮ ಮನೆಯಲ್ಲಿ ಸಾಯಂಕಾಲ ಸಮಯದಲ್ಲೂ ಕೂಡ ನೀವು ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ನೀವು ಈ ಒಂದು ತಂತ್ರ ಮಾಡಲಿಲ್ಲ ಅಂದ್ರೂ ಅಲ್ಲೋಗಿ ನಿಮಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದಾಗೋದಿಲ್ಲ ನನ್ನ ಕೈಯಲ್ಲಿ ಅಂದ್ರೂ ಎಲ್ಲಿ ಹತ್ರದಲ್ಲಿ ಎಕ್ಕದ ಎಲೆ ಇರುತ್ತೆ ಅಲ್ಲಿ ಒಂದು ಬಿಳಿ ಎಕ್ಕದ ಗಿಡದ ಎಲೆ ಆಗಿರಲಿ ಅಥವಾ ನೀಲಿ ಎಕ್ಕದ ಎಲೆ ಗಿಡ ಆಗಿರಲಿ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಅದನ್ನು ಶುಭ್ರಗೊಳಿಸ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಈ ಪ್ರಕಾರದಲ್ಲಿ ಕಾರ್ಯಸಿದ್ಧಿಗಾಗಿ ದೀಪಾರಾಧನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ ಅಥವಾ ಯಾವುದಾದ್ರೂ ಒಂದು ಹಿತ್ತಾಳೆ ದೀಪ ಇದ್ರೆ ಅದನ್ನು ಕೂಡ ನೀವು ಇಟ್ಕೊಂಡು ಮಾಡ್ಕೊಳ್ಬೋದು. ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಇದನ್ನ ಇಟ್ಕೊಂಡು ಅದಕ್ಕೂ ಅರಿಶಿನ ಕುಂಕುಮವನ್ನು ಇಟ್ಟು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಜೋಡಿ ಬತ್ತಿಗಳನ್ನು ಹಾಕಿ ಅದನ್ನು ನಮಿಸ್ಕೊಂಡು ಅದರಲ್ಲಿ ಕೂಡ ನೀವು ಒಂದು ಸ್ವಲ್ಪ ಹಾಲು ಮತ್ತು ಬೆಲ್ಲವನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಭಕ್ತಿ ಭಾವದಿಂದ ವಿಘ್ನೇಶ್ವರನಲ್ಲಿ ಲಕ್ಷ್ಮಿಯಲ್ಲಿ ಕಾರ್ಯಸಿದ್ಧಿ ಆಗಲಿ, ಯಾವುದೇ ರೀತಿ ಸಮಸ್ಯೆ ಬರದೇ ಇರಲಿ, ನಾನು ಮಾಡುವಂಥ ಕೆಲಸದಲ್ಲಿ ದಿಗ್ವಿಜಯವನ್ನು ಸಾಧಿಸುವಂತೆ ಮಾಡು ಅಂತ ನೀವು ಕೇಳಿಕೊಂಡು ಈ ಒಂದು ಕಾರ್ಯತಂತ್ರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಊಹಿಸದಷ್ಟು ಮಟ್ಟಕ್ಕೆ ನೆರವೇರುತ್ತೆ. ಇದನ್ನು ಕೂಡ ಅಷ್ಟೇ ಸ್ನೇಹಿತರೆ, ನೀವು ಮನೆಯಲ್ಲಿ ಎಕ್ಕದ ಎಲೆ ದೀಪಾರಾಧನೆ ಮಾಡ್ತೀನಿ ಅಂದ್ರೂ ಕೂಡ 3 ವಾರಗಳನ್ನಾದರೂ ಮಾಡಿ ಅಥವಾ 5 ವಾರ ನಿಮ್ಮ ಕಾರ್ಯ ಆಗೋ ತನಕ ಮಾಡಿದ್ರು ಕೂಡ ತಪ್ಪಿಲ್ಲ. ನೀವೆಷ್ಟು ಒಂದು ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಂತೀರೋ ಅಷ್ಟು ಬೇಗ ನಿಮ್ಮ ಕಾರ್ಯಸಿದ್ಧಿ ಆಗತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ ಇವತ್ತು ತಿಳಿಸ್ಕೊಟ್ಟಿರೋದು. ಸಿದ್ಧಿ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ಇದೆ, ಪರಿಹಾರ ಶಾಸ್ತ್ರದಲ್ಲೂ ಕೂಡ ಎಕ್ಕದ ಎಲೆ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕಾರ್ಯಸಿದ್ಧಿಗಾಗಿ ಮಾಡ್ಕೊಳ್ಳುವಂಥ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.